ಮಾಡಕ್ ಬರಂಗಿಲ್ಲ.
ಅದು ಹೆಂಗೆ ಆತೇನು ಬಿಡ, ಕುಂತೈತೆ ಅನ್ಕೊಂಡು ಅದೊಬ್ರಿ ಅದು ಜೀವನದಾಗ ಮಾಡ್ಕೊಂಡಿದ್ದಿಲ್ಲ ನಾವು ಒಂದು ಸರಿನೂ. ಇದು ಇವತ್ತು ಏನು ಏನು. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಬರೀ ಬೆಳಗಿಂದ ಲಾಗ್ ಸ್ಟಾರ್ಟ್ ಮಾಡ್ಕೊಂಡೀನಿ. ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಐತಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡಿ, ಕಮೆಂಟ್ ಮಾಡಿರಿ. ಈಗ ಕರಿಯೋದೆಲ್ಲ ಮುಗಿಸಿದ್ರಿ. ಆಮೇಲೆ ಎಣ್ಣೆನೇ ಹೀರಲ್ರಿ ಇದು ಗೋಧಿ ಹಿಟ್ಟಿನ ಪೂರಿ. ಸಖತ್ ಟೇಸ್ಟಾಗಿರ್ತೈತಿ. ದೊಡ್ಡ ದೊಡ್ಡ ಮಾಡಿಬಿಟ್ಟೆ ನಾನು, ಟೈಮ್ ಆಗುತ್ತಾ ಸಣ್ಣ ಸಣ್ಣ ಮಾಡ್ಕೊತ ಕೊಡೋಕೆ ಅಂತೇಳಿ. ಇದಕ್ಕೆ ಸ್ವೀಟ್ ಚಟ್ನಿ ಮಾಡೇನ್ರಿ, ಮನ್ವಿತಿಗೆ ಇಷ್ಟ ಆಗಿದ್ದು. ಈಗ ಅವ್ನಿಗೆ ತಿನ್ನಿಸಿ ಡಬ್ಬಿ ಕಟ್ಬೇಕ್ರಿ. ಸ್ನೇಹಿತರೆ ನೋಡ್ರಿ, 8 ಗಂಟೆ ಆತ ಕರೆಕ್ಟಾಗಿ.
ನೀಲಿ ಪೈಪ್ ಹಾಕಿರ್ತಾರ.
ನಮ್ಮ ಮನ್ವಿತಗ ನೀರು ಕಾಸಾಕಿಟ್ಟೀನಿ. ನಮ್ಮದು ನಾಷ್ಟ ಆತ, ಅವ್ನ ಡಬ್ಬಿನೂ ಕಟ್ಟೀನಿ. ನಮ್ಮ ತನು ತಂದು ಒಂದು ಪುರಿ ಉಳ್ಸಣನ್ರಿ.
ಈ ಕಡೆ ಮನೆ ದೊಡ್ಡ ಹಾಕಿದ್ರಿ. ಈಗ ಮತ್ತೆ ನಮ್ಮ ಅಂಗಡಿ ಕಡೆ ಸಣ್ಣ ಪೈಪ್ ಹಾಕಿರ್ತಾರ.
ಮನುಗ ಡಬ್ಬಿಗೆ ಕಟ್ಟಾಕತ್ತೀನಿ. ಪ್ಲಾಸ್ಟಿಕ್ ಡಬ್ಬೆ ಕಟ್ಬೇಡ್ರಿ ಅಂತೀರಿ, ಇನ್ನಿಟ್ಟು ಉಳ್ದೈತೆ, ಆಮೇಲೆ ಮಾಡ್ತೀನಿ ರೀ ಇದನ್ನ.
ಅದು ಯಾಕೆ ಅವ್ರು ಕೇಳಿದ್ರು, ಮನೆ ಕಟ್ಟಾತಂದ್ರ ಅವ್ರಿಗೆ ದೂರ ಅವ್ರು ದಾರ ಪಾಪ ಬಸ್ನಾಗ ನಾವು ವಾರಕ್ಕೆ ಹೋಗ್ತಾರೆ ಮಾಡ್ಕೊಂಬರ್ತಾರೆ.
ಅನಿವಾರ್ಯ ರೀ, ಸ್ಟೀಲ್ ಡಬ್ಬೆ ಐತಿ, ದಿನ ಪಲ್ಯ ಕಟ್ಟಿರ್ತೀನಿ ಇದ್ರಾಗ. ಆದ್ರೆ ಇದ್ರದ್ದು ಮುಚ್ಚಳ ಲೂಸ್ ಐತ್ರಿ. ಇಂಥದ್ದು ಏನಾರು ಲಿಕ್ವಿಡ್ ಅಂತ ಸಾಂಬಾರು ಚಟ್ನಿ ಇಟ್ಟಾಗ ಸೋರ್ಕೊಂಡು ಚೆಲ್ಕೊಂಬಂದ್ಬಿಡ್ತಾನೆ.
ಅಂಗಡಿ
ಹಾಗಾಗಿ ಇವತ್ತು ಇದನ್ನ ತೊಗೊಂಡಿಟ್ಟೀನಿ. ಇದಕ್ಕೆ ಸ್ವಲ್ಪ ರಿಪೇರಿ ಮಾಡಿಸ್ಬೇಕು ರೀ, ಇಲ್ಲ ಒಂದು ಸಣ್ಣ ಇನ್ನೊಂದು ಸಣ್ಣ ಟೈಟ್ ಒಂದು ಹೊಸ ತರಿಸ್ತೀನಿ. ಹಂಗಾಗಿ ಇವರು ನೀವೇನು ಅಂಗಡಿ ಬಿಟ್ಟು ಈ ಟೈಮ್ನಾಗ ಬಂದು ಕೂತು ನಾಷ್ಟ ಮಾಡಾಕತ್ತೀರಲ್ಲ?
ಹಿಂಗರ್ಧ ನಂಗರ್ಧ ಈಕಿ ಎಲ್ಲ ಕಾಲೇಜ್ ಮೇಲೆ ಹೇಳ್ತಾಳ್ರಿ, ರಾಜ್ ಪೂರಿ ಮಾಡಿದ ಅಂತ ಅಂದಿಲ್ಲ ನನಗೆ, ಉಳ್ಳಾಗಡ್ಡಿಲ್ಲ ಅಂತ ಗೊತ್ತಿತ್ತು ನನಗೆ. ಅದು ಸುಮ್ಮನೆ ಇದ್ದೆ, ತೊಗೊಂಬಂದಿನಿ. ನಾ ತೊಗೊಂಬದ್ರೊಳಗ ಬೆಳ್ಳುಳ್ಳಿ ಹಾಕಿ ಪೂರಿ ಚಟ್ನಿ ಮಾಡ್ಯಾಳ್ರಿ.
ಹೌದ್ರಿ, ಟೇಸ್ಟ್ ಸೇಮ್ ಬರ್ತ ನಾವು ಹೆಂಗೆ ಮಾಡಿದ್ರು.
ಟೇಸ್ಟ್ ಐತಿ, ಆದ್ರೆ ನೀವು ಏನು ಬೇಕಾದ್ರೂ ಮಾಡಿದ್ರಿ ಅಂತ ಸಾಬೀತಾತು.
ಅದೇ ಮೇನ್. ಎಸ್ ಎಸ್, ಖುಷಿ ಪಡು ನೀನು. ಇಂಥದ್ದಿಲ್ಲ ಅಂದ್ರೆ ನಾನು ಏನು ನಡೆಸ್ತಾಳ, ಕುಂಟು ನೆಪ ಇಟ್ಕೊಂಡು ಬಿಡಲ್ಲ ಅಂತ ಖುಷಿ ಪಡು.
ಖುಷಿ ಅಲ್ಲ ನನಗೆ, ಅದು ಮಾತಾ ಹೇಳಕ್ಕೆ ಬರತ್ತಿಲ್ಲ, ಶಬ್ದನ ಬರತ್ತಿಲ್ಲ.
ಯಾಕಂದ್ರೆ ನೀವು ವಿಚಿತ್ರ ಅಲ್ಲ, ಖುಷಿ ಪಡೋಂಥ ವಿಷಯಕ್ಕೆ ನೀವು ಉರ್ಕೋತಿದ್ದೆ ಅಷ್ಟೆ.
ಹಾ, ಅದು ನಿಜ. ಹುರ್ಕೊಳ್ಳೋದು ಅದ್ರಾಗ ಏನೈತಿ?
ಏದೋ ತೊಗೊಂಬಂದಾರಿ, ನಾ ಹೇಳಿಲ್ಲ ಬಿಡ ನಂಗೆ ಹೆಚ್ಚು ಸುಮ್ಮನಿರ ಹೇಳ್ಬೇಕಂತ ಅನ್ನಿಸ್ತ್ರಿ ಫೋನ್ ಮಾಡಿ.
ತನು ಸುಮ್ಮನೆ ತನು.
ಆದ್ರೆ ಒಳಗೆ ಜಿಟಿ ಜಿಟಿ ಮಳೆ ಹನಿ ಗಿರಾಕಿರತ್ತ, ಎಲ್ಲಿ ಬೆಳಗ್ಗೆ ಬೆಳಗ್ಗೆ ಕಿರಿಕಿರಿ ಕೊಳ್ಳಿ ಇವ್ರಿಗೆ ಅಂತೇಳಿ
ನಾನು ಒಬ್ರಿಗೆ ಹೇಳಿ ಬಂದೇನೆ, ಅರ್ಜೆಂಟ್ ಇದ್ರಿ ಮನ್ಯಾಗ ಹತ್ರ ಅಲ್ಲಿ ಹೋಗಿ ಉಳ್ಳಾಗಡ್ಡಿ ತರಕಾರಿ ತೊಗೊಂಬಂದೇನಿ ಫ್ರೆಶ್ ಆಗಿ. ಪೂರಿ ಮಾಡ್ದಂತ ಗೊತ್ತಿತ್ತು, ಹೇಳಬಾರ್ದು ಅಂತೇಳಿ ಹೊಳ್ಳಿ ಬರ್ನ ಅಂದ್ರೆ ಪುರಿ ತಿನ್ನಂಗ ಮಾಡ.
<laughs> ಮತ್ತೆ ಅವಾಗ ನೀರು ಕಾಸಾಕಿಟ್ಟು ಆತ, ಬೇಗ ಆತು ಇವತ್ತು ನಾಷ್ಟ. ಇವ್ ನೋಡ್ರಿ ಬೆಳಗ್ಗೆ ಹರ್ಕೊ ಕೂತಾನ ಆಟ ಆಡ್ಕೋತ. ಕಂದ ಮುಗುಸ ದಿನ ಜಳಕ ಮಾಡಿ ನಾಷ್ಟ ಮಾಡವ್ರಿ. ಇವತ್ತು ಫಸ್ಟ್ ನಾಷ್ಟ ಕೊಟ್ಟಿನಿ ನಾನು, ಆಮೇಲೆ ತಿನ್ನೋದೇ ಇಲ್ಲ, ಅವಸರ ಹಂಗೆ ಹೋಗ್ಬಿಡ್ತೈತೆ ಒಂದು ನಾಲ್ಕು ತುತ್ತು ತಿನ್ನೋದಲ್ಲ ಗಂಡದು. ಅದಕ್ಕೆ ನೀರು ಕಾಯ ಕಟ್ಟಿನ ಅಷ್ಟ್ರೊಳಗೆ ಮಾಡಂದೆ ನೀರು ಓದಾಡಕತ್ತೇವ್ರಿ. ಮನು ಮುಗಿಸಮ್ಮ, ಬೇಗ ಬೇಗ ಮುಗಿಸ್ಕಂದ, ಬೇಗ ಬೇಗ ತಿನ್ನ ಅದಿಟ್ಟು.
ನೀರು ಬರ್ಲಿಲ್ಲಲ್ಲ, 8 ಬರ್ತಾವ.
ಹಾಂ, ಇಲ್ಲ ಬರುತ್ತೆ 8:10 8:15 ಹಿಂಗೆ ಬರ್ತೈತಿ.
ಹಂಗನ ಅದ್ರ ಸಂಬಂಧ ಆಡೋಕೆ ಅಂತ ಬಂದದ.
ಹ್ಞೂ ಸ್ವಲ್ಪ ನಂಗೆ ಕಾಲ್ ಮಾಡ್ಬೇಕಿಲ್ಲ ನಾನು, ಅದಕ್ಕೆ ಟ್ಯಾಪ್ ಆನ್ ಇಟ್ಟೇನಿ. ಅಡುಗೆ ಮನೆ ಕಾಣುತ್ತಲ್ಲ, ಅಲ್ಲಿ ನಿಂತು ನೋಡಕ್ಕೆ ನೀರು ಬಂದಿದ್ದು. ಹ್ಞೂ, ಆತಮ್ಮ. ಇನ್ನೊಂದು ಕೋಳಿ ಪುರಿ, ಇನ್ನೊಂದು ತಿಂತಿ. ಹ್ಞೂ, ಹೋಗಿ ಎದ್ದೆ ಕೈ ತಕೋಗಿ ನೀ ಮೊದ್ಲು. ಯಜಮಾನ್ರಿಗೆ ಚಾ ತಂದಾರೆ, ಚಾ ಕುಡಿತೀನಿ, ತಲೆ ನೋಯಾಕತೈತಿ. ನೀರು ಬಂದ್ರಿ. ಮನೋ ದೇವರಿಗೆ ನಮಸ್ಕಾರ ಮಾಡಕತ್ತಾನ, ಶ್ಲೋಕ ಹೇಳಿ. ಹನಿ ಸಣ್ಣ ಹನಿ ಐತೆ ಐತಿ. ಬಾ ಹಸ್ನ ಬಾ. ಹ್ಞೂ, ಹಸ್ನ ಕುಂಕುಮ. ಏನು? ಕುಂಕುಮ ಅಲ್ಲ, ಕುಂಕುಮ. ಹ್ಞೂ, ಬನ್ನೇನು ಹಾಕ್ರಿ, ಬನ್ನೇನು ಹಾಕ್ರಿ ಅಂತಿದ್ರಲ್ಲ, ಬನ್ನೇನು ತರ್ಸಿ ಮೊನ್ನೆ ಅವಾಗ ಹೋಗಿದ್ದಲ್ರಿ, ಮೊನ್ನೆ ತರ್ಸೀವಿ ಇಬ್ರಿಗೆ, ಇವಂಗಷ್ಟ. ಹ್ಞೂ, ಇಲ್ಲ. ಹ್ಞೂ, ಸೂಪರ್ ಆಯ್ತು ನೋಡಿ. ಅದನ್ನ ಹಾಕೊಂಡ್ರೆ ನೀಟ್ ಕಾಣೋದು ಯೂನಿಫಾರ್ಮ್. ಎಸ್ ಗೊಂಬೆ ಆದಂಗಾಗಿ ಗೊತ್ತು. ಹ್ಞೂ, ನೋಡಿಲ್ಲಿ. ಕೊಡ್ತಾರ. ಕೊಡ್ತಾರ, ಕೊಡ್ತಾರ. ಅಲ್ಲಿ ಇಲ್ಲಿ ಸುಮ್ಮನೆ ನೀನು. ಹ್ಞೂ, ಇಲ್ಲೋಣ ನಾನು ನೋಡು. ಇದ ಹಂಗದ ಸರಿ ನೋಡು. ಬಿಡ ಹಂಗೆ, ಯಾಕೆ ಹಂಗೆ ಮೇಲೆ ಇಟ್ಕೊಂಡು? ನೀಟಾಗಿ ಬಿಡ ಹಂಗೆ ಅದನ್ನ. ಹಾಂ, ಒಳ ಈ ಕಡೆ. ಹ್ಞೂ, ಸೂಪರ್. ಏನೋ. ಹಾಂ, ಆಯ್ತಾ, ಹಾಕ್ತೀನಿ. ಮತ್ತು ನೀನ ಬ್ಯಾಡ ಅಂತಿದ್ದಿಲ್ಲ, ಟೈಟ್ ಆಗುತ್ತೆ ಮಮ್ಮಿ ಅದು ಕುತ್ತಿಗೆ ಅಂತೇಳಿ, ಅದಕ್ಕೆ ಹಾಕ್ತಿದ್ದಿಲ್ಲ. ಏ ನೋಡ್ರಿ, ನಮ್ಮ ತನು ನೋಡ್ರಿ, ಎಷ್ಟು ಚಂದ ಆಟ ಆಡಕತ್ತಾನ. ಹಾಂ, ಹೌದಾ? ಹಾಂ. ಅದು ರೋಡ್ ಮಾಡ್ಯಾನ್ರ, ರೋಡ್ ಮೇಲೆ ಅವಿಷ್ಟು ತನ್ನ ಕಡೆ ಇದ್ದ ಎಲ್ಲ ವೆಹಿಕಲ್ಸ್ ಇಟ್ಟಾನ. ಯಾರಿಗ್ಯಾರ ಟ್ರಾನ್ಸ್ಪೋರ್ಟ್ ಅವಶ್ಯಕತೆ ಇದ್ರೆ ಕಮೆಂಟ್ ಮಾಡಿರಿ ಯಾವ್ದು ಬೇಕಂತೇಳಿ. ಸ್ಕೂಟಿ ಐತಿ, JCB ಐತಿ, ಏರೋಪ್ಲೇನ್ ಕೂಡ ಐತ್ರಿ ಇವ್ರ ಕಡೆ. ಆಮೇಲೆ ರೋಲರ್ ಐತಿ, ಆಮೇಲೆ ಅದೇನೇ ರೈನಾ ಕಾರ, ರೈನಾ ಕಾರ್ ಐತಿ. ಇಷ್ಟದ ನೋಡ್ರಿ. ಹಾಂ, ತನ್ಮಯ್ ಟ್ರಾನ್ಸ್ಪೋರ್ಟ್ ಅನ್ನ ಇದು ಆತನು ತನ್ಮಯ್ ಟ್ರಾನ್ಸ್ಪೋರ್ಟ್ಸ್ ಅನ್ನ ಇದು. ಎಲ್ಲ ಥರ ಗಾಡಿ ಅದಾವ್ರಿ. ಏ ತನು.
ಏ ಅದು ಹಣ್ಣು, ಅದು ಸತಿ ಅಡಿಗೆ ಸಾಮಾನು ನಿಂಗ ಹಣ್ಣದು ಕಂದ ಇಡಲಿ. ಏನು ಗೊತ್ತ್ರಿ, ಇಲ್ಲಿ ಈ ಮ್ಯಾಟ್ ನಿನ್ನೆ ತೊಳಿಬೇಕಂತ ತೊಳೆಯಕ್ಕೆ ಹಾಕೀನಿ, ಅದು ಒಣಗೇ ಇಲ್ಲ. ಹಾಗಾಗಿ ಬಟ್ಟೆ ಹಾಕೀನಿ ನೋಡ್ರಿ ಅನಿವಾರ್ಯ. ಈ ಮಳೆಗಾಲಕ್ಕೆ ಏನು ಒಣಗೋಲ್ವು. ಇವೆಲ್ಲ ತಿಕ್ಕಿಟ್ಟೀನಿ, ನೀರು ಹಿಡಿಯೋದನ್ನ ಮೇಲೆ ಸಿಂಟ್ಯಾಕ್ಸ್ ತುಂಬಬೇಕು, ತುಂಬಿಂದ ಇವು ಕಿಡಿಬೇಕು. ಟಾಕಿ ಎಲ್ಲ ತಿಕ್ಕಿಟ್ಟೀನಿ, ಅದು ತುಂಬಲಿ, ತುಂಬಿ ಹರಿದ್ಮೇಲೆ ಇದಕ್ಕೆ ಹಿಡಿತೀನಿ ರೀ. ಮತ್ತು ನೀರು ಭಾಳ ಹೊತ್ತಿತ್ತು ರೀ, ಹಂಗಾಗಿ ಇಷ್ಟು ಇದು ಬಿಳೆ ಗೋಡೆ ಅನ್ನಂಗೆ ಆಗಿದ್ದಲ್ಲ, ಎಲ್ಲ ಹೊಲಸಾಗ್ಬಿಟ್ಟಿತ್ತು ಅದು. ಇಷ್ಟು ಕುತ್ಕೊಂಡು ತಿಕ್ಕಿದ್ ನೋಡ್ರಿ. ಮತ್ತು ಅಲ್ಲಲ್ಲಿ ಕಪ್ಪಿ ಸಿಂಡು ತೊಗೊಳಾಗತ್ತಿತ್ತು ಅದು. ಈ ಮಳೆ ಬಂದು ಎನಿ ಟೈಮ್ ನೀರು ಹರಿದು ಹರಿದು ಆಗಿತ್ತು ರೀ. ಸ್ವಚ್ಛ ಮಾಡ್ಕೊಂಡು ನೋಡ್ರಿ ಹೆಂಗೆ ಕಾಣತೈತಿ, ಹೆಂಗಿದ್ದಿದ್ದು ಹೆಂಗಾತು. ಆಮೇಲೆ ಇಲ್ಲೊಂದು ಸ್ವಲ್ಪ ಗಿಡ ಅವೆಲ್ಲ ಪಾಡ್ಸಿದೆಲ್ಲ, ಈಗೇನು ಬ್ಯಾಸ್ಗೆ ಮುಗೀತು ಮಳೆಗಾಲ ಅಂತೇಳಿ ಮೇಲೆ ಸೇರಿಸಿದ್ರು ಅವನ್ನ ಕಂಪೌಂಡ್ ಮೇಲೆ. ಇದಿಷ್ಟು ಜಾಗ ನೋಡ್ರಿ ಸ್ವಚ್ಛ ಆತು, ಎಷ್ಟು ದೊಡ್ಡದು ಅನ್ನಿಸ್ತೈತಿ. ಇದನ್ನು ಮಾಡಿದೆ, ಎಷ್ಟೊತ್ತು ನೀರು ಭಾಳ ಹತ್ತಿದ್ದು ಇದಕ್ಕೆ. ಇದನ್ನು ತೊಳ್ಕೊಂಡೆ, ನೀರೆಲ್ಲ ಹಿಡ್ದು ತುಂಬ್ಸೀನಿ. ಈಗ ಯಜಮಾನ್ರಿಗೆ ಸುಸ್ಲ ಅಂತ್ರಿ, ಸುಸ್ಲ ಮಾಡಿಕೊಟ್ಟು ಇವ್ನಿಗೆ ಹಾಲು ಬೇಕಂತ ಹಾಲು ಕೊಡೋಣ ಬಾಕಂದ. ಈಗ ನೋಡ್ರಿ ಯಜಮಾನ್ರು ನಂಗೆ ಪುರಿ ಏನು ಬೇಡ, ಚಿತ್ರಾನ್ನ ಮಾಡಬಾರ್ದು ನಾ ತೊಗೊಂಡು ಅಂದ್ರೆ, ಹಾಗಾಗಿ ಎಲ್ಲ ಹಸಿರು ಹಸಿರು ಇತ್ತು ರೀ, ಕರ್ಬೇವು ಕೊತ್ತಂಬರಿ ಎಲ್ಲ ಫ್ರೆಶ್ ಇತ್ತು, ಟೊಮೆಟೊ ಹಣ್ಣು ಉಳ್ಳಾಗಡ್ಡಿ ಎಲ್ಲ, ಹಾಗಾಗಿ ಮಾಡಂದ್ರೆ ಈಗ ಹುಳಿ ಮಾಡಿದೆ. ಈಗ ರೈಸ್ ಐತಿ, ಕಲಿಸ್ತೀನಿ. ರಾತ್ರಿದು ಚಿತ್ರಾನ್ನ ಮಸ್ತಾಗೈತೆ ಹುಳಿ ಮಾತ್ರ. ಕೊತ್ತಂಬರಿ ಒಂದು ಕಟ್ ಮಾಡಿ ಹಾಕ್ಬೇಕು ಇದನ್ನ, ಆದ್ರೆ ಮುಗೀತು. ನಾನು ಇಷ್ಟು ಇನ್ನೂ ಸ್ವಲ್ಪ ಹಿಟ್ಟು ಐತ್ರಿ, ಪುರಿ ಎಲ್ಲ ಎಲ್ಲೇ ಇಟ್ಟೀನಿ. ಇನ್ನೊಂದು ಒಂದು 8-10 ಪುರಿ ಹಾಕವು ಮಾಡಿಕೊಂಡು ಅಡುಗೆ ಮನೆಯದು ಬೆಳಗಿಂದು ರೂಟೀನ್ ಮುಗಿತೈತೆ ರೀ.
ಹೆಂಗೆ ಸಲ ಬಂದೆ?
ನೀರು ಭಾಳ ಆಯ್ತಾ ಇಟ್ಟು ಇವ್ನು ಮಾಡಿಸಿ ಬಂದು ನಾನು ಜಳಕಕ್ಕೆ ನೀರು ಇಟ್ಕೊಂಡೆ, ಇಟ್ಕೊಂಡು ತಲೆ ಬಾಚ್ಕೊಂಡು ಸ್ವಲ್ಪ ಹೊತ್ತು ಬಿಟ್ಟೆ. ಅದು ಇದು ಅಂತ ವಿಡಿಯೋ ಇದು ಮಾಡ್ಕೊ ಕೂತೆ.
ಹ್ಞೂ.
ನೀರು ಅಕ್ಕಿ ಮನಸ್ಸಿನ ಅಂದ್ಕೊಂಡು ತೊಗೊಂಡು ಹೋದ್ನೆ ಆ ನೀರು ನಾನು. ಒಂದು ಡಬ್ರಿ ಫುಲ್ಲು ಅಕ್ಕಿ ಹಾಕಿದ್ರೆ ಅನ್ನ ಹಾಕೋದು ನೋಡು ಅನ್ನಂಗೆ ಆ ಪರಿಕದವು ನೀರವು.
ಎದತ್ತಲ್ಲ ಗುಳಿಯಲ್ಲಿ.
ಆಗಾಕತ್ತೇವು ಇಲ್ಲಿ ಎರಡು ಆಗ್ಯಾವ ಅಲ್ಲೇ. ಅದನ್ನ ಅಲ್ಲಿ ಬಾತ್ರೂಮ್ನಾಗ ಕಟ್ಟಿ ಐತಲ್ಲ, ಕಟ್ಟಿ ಮೇಲೆ ಇಟ್ಟೆ ದಬ್ರಿನ.
ಹ್ಞೂ. ಹ್ಞೂ.
ಬಟ್ಟಿನೂ ಒಯ್ದೀನಿ ಒಂದು ಕೈಲಿ ಹಾಕೊಂಡು ಡ್ರೆಸ್, ನಾನು ಹಾಕೊಂಡ ಡ್ರೆಸ್ನ ಹೋಗಿ ಆ ಕಟ್ಟಿ ಮೇಲೆ ಇಟ್ಟೆ, ಅದು ಕರೆಕ್ಟಾಗಿ ಕೂತೇ ಇಲ್ಲ, ಪೂರ್ತಿ ಕಾಲ ಮೇಲೆ ಉಳ್ಬಿಡ್ತು ಇಷ್ಟು ದಬ್ರಿ ನೀರು.
ಹ್ಞೂ.
ಹೆಂಗಪ್ಪ ಯಾರಿಗೆ ಹೆಂಗೆ ಚೀರಿನಿ ಅಂದ್ರೆ ತನು ನೋಡಕತ್ತಿದ, ಹಂಗೆ ಚೀರ್ಬಿಟ್ಟೆ. ಅಲ್ಲಿವರೆಗೆ ಬಂದ ನೋಡು, ಅಲ್ಲೇ ಕುಂತೀನಿ, ಸರ್ಕೊಳಕ ಬರೋಲ್ದು, ಇಷ್ಟು ಕಾಲ ಮೇಲೆ ಬಿದ್ದು ಬಿಡುತ್ತೆ ನೀರು. ಹಿಂದಕ್ಕೆ ಬಂದು ಇಷ್ಟು ಬಿಸಿನೀರು ಬಾತ್ರೂಮ್ ತುಂಬ. ಇವು ಇದು ಇದು ಪೂರ್ತಿ ಎರಡು ಕಾಲು
ಇತ್ತಾಗಲಿ ಇತ್ತಾಗನ.
ಬೆರಳು ಬೆರಳು ಫುಲ್ ಹಚ್ಚು ಕೆಳಗೆ.
ಚಲೋ ಮಾಡಿರ್ತಾವ, ಹುಷಾರು ಮಾಡೋದು ಮಾಡಕ್ಕೆ ಬರಂಗಿಲ್ಲ.
ಅದು ಹೆಂಗತ್ತೇನು ಬಿಡ, ಕುಂತೈತೆ ಅನ್ಕೊಂಡೆ, ದಬ್ರಿ ಅದು ಪೂರ್ತಿ ಇಟ್ಟೇ ಇಲ್ಲ ನಾನು. ನನ್ನ ಕಾಲ ಮೇಲೆ ವಾಪಸ್ ಬಿದ್ದುಬಿಡ್ತು. ಕೆಳಗೆ ಇಟ್ಟಿದ್ರೆ ಏನು ಹಾಕಿದ್ದಿಲ್ಲ, ಅಲ್ಲಿ ಇಡಕ್ಕೆ ಹೋದೆ ಹೋಗಿ ಹೋಗಿ.
ಮತ್ತು ಹೊಲಸರ್ ಪಾಪ ನಿಮ್ಗೆ ಇದಲ್ಲ ಅದು ಹಂಗಾಗುತ್ತೆ.
ಯಾವಾಗಲೂ ಹಂಗೆ ಮಾಡಕ್ಕೆ ಬಿಡ. ಆ ಟೈಮ್ ಅಲ್ಲಿ ಹೊರಗೆ ಅಷ್ಟು ಎಲ್ಲ ಇಟ್ಟು ಬಂದೀನಿ ಬಾಂಡೆ ಗಿಂಡೆ, ಜಳಕ ಮಾಡಿ ಹೋಗಿ ಎಲ್ಲ ಮಾಡ್ಕೋಬೇಕು, ಅಡುಗೆ ಇಡ್ಬೇಕು ಅಂತೇಳಿ ಹೋದಕ್ಕಿ. ಇದು ಈ ಕಾಲಂತೂ ನಾವು ಇಷ್ಟು ನೀರು ಇದಕ್ಕೆ ಬಿದ್ದುಬಿಟ್ವು.
ಕಾಲಿನೇ ಆಗ್ತದೆ.
ಜಗ್ಗು ಉರಿಯಾಕತೈತಿ ಆ ಕಾಲು.
ಗಾಳಿ ಕುತ್ಕೋ ಅಲ್ಲಿ, ದಿಂಬರ್ ಎಂಬರ್ ಇಟ್ಕೋ, ಹಿಂಗೆ ಗಾಳಿಗೆ ಕುತ್ಕೋ. ಇಲ್ಲ ಅದು ಈ ಪ್ಯಾನ್ ಹಚ್ಚಿ ಹಚ್ಕೊಳ್ಳ.
ಹ್ಞೂ.
ಹೊಕ್ಕಿನ ಅಂಗಡಿ ಬಿಟ್ಟಂಗೆ ಓಡಿ ಬಂದು ಮತ್ತೆ ಏನು ಅರ್ಜೆಂಟ್ ತಿಳಿಸಿ
ಸರಿ, ಇಲ್ಲಿ ಇಲ್ಲೇ ಸ್ವಲ್ಪ ಜಾಸ್ತಿ ಹಚ್ಚು, ಈ ಕಾಲಿಗೆ ಹಚ್ಚು ಇವು.
ಏನು ಮಾಡ್ಬೇಕು ತಿಳಿವಲ್ದು. ಫೋನ್ ಹಚ್ಚಿ ಕರೆ ನೀ ಎಲ್ಲ ಹಚ್ಚಿ ತುಳ್ದಿ. ಅಲ್ಲಿ ಹಚ್ಚಿದ ಗ್ಯಾಸ್ ಇರ್ತಾವೆ ಎಲ್ಲ ಅಂಗಡಿ. ಓಡಿ ಬಂದು ಏನು ನೋಡ್ದೆ ಏನಿಲ್ಲ, ಸೀದಾ ಮೆಡಿಕಲ್ಗೆ ಹೋದ್ನಿ. ಹಿಂಗೆ ಮಾಡ್ಕೊಂಡಾರ ಅಂತಂದು ಹಚ್ಚಲಿ ಸದ್ಯಕ್ಕೆ ಅಂತ. ಏನಂದ್ರೆ ಸರ್ ಸಿಲ್ವರ್ ಎಗ್ಸ್ ಅಂತ, ಸಿಲ್ವರ್ ಎಗ್ಸ್.
ಸರಿ ಹೋಗಿ ನಾ ಹಚ್ಕೋತ ನೀವು.
ಬಾತತನ 5 ಸೆಕೆಂಡ್.
ಈಗ 5 ನಿಮಿಷ ನೀವು ಆಗತ್ಲೆ 2 ನಿಮಿಷಕ್ಕೆ ಅದಿಲ್ಲ.
ದಿನ ಬೆಳೆ ಜಾಗ ಮಾಡ ಜಾಗ ಮಾಡ ಸ್ಟಾರ್ಟ್ ಹೋಗ್ಬಿಟ್ಟ.
ಮತ್ತು ಇವತ್ತು ಆ ಕೆಲಸ ಇತ್ತಲ್ಲ, ಒಗತಿ ಮಾಡೋದು, ಅದನ್ನ ಮಾಡ್ಕೊ ಕೂತೆ.
ಹಾಂ, ಅದಕ್ಕೆ ಮಾಡಕ್ಕೆ ಮುಂದೆ ಹಂಗೆ ಅದು ಒಂದು ರುಟೀನ್ ಏನಿರ್ತದೆ ಅದನ್ನ ಮಾಡ್ಬೇಕು. ಏನಾರ ಏನಾರ ಮಾಡಕ್ಕೆ ಏನಾರ ಮಾಡ್ಬೇಕು.
ಎಷ್ಟು ಹೆಂಗೆ ಉರಿಯಾಕತ್ತೆ ಗೊತ್ತ್ರಿ ಎರಡು ಕಾಲು, ಯಪ್ಪ. ನನಗೆ ಯಾವತ್ತೂ ಈ ಥರ ಬಿಸಿ ವಿಷ ಬಿಸಿ ಏನಾದರೂ ಹಿಂಗೆ ಹಾಕ್ಕೊಳ್ಳೋದು ಚಲ್ಕೊಳ್ಳೋದು ಯಾವತ್ತೂ ನನ್ನ ಜೀವನದಾಗ ಮಾಡ್ಕೊಂಡಿದ್ದಿಲ್ಲ ನಾ ಒಂದು ಸರಿನೂ. ಇದು ಇವತ್ತು ಏನು ಏನು ಯಾವ ಟೈಮ್ನಾಗ ಎದ್ನೆ ಏನೋ, ಎರಡು ಕಾಲು ಎದ್ದು ನಿಲ್ಲಕ್ಕೆ ಬರೋಲ್ದು, ಆ ಪರಿ ಉರಿಯಾಕತ್ತವು. ಅದು ಹೆಂಗೆ ಒದಾಡ್ತಿದ್ವು ಅಂದ್ರೆ ಅಕ್ಕಿ ಹಾಕಿದ್ರೆ ಅನ್ನ ಹಾಕಿತ್ರ ಆ ಥರ ಕಾಯಿಸಿದ್ದೆ ನೀರು ಅವನು ಇವತ್ತು ನಾನು. ಇವೆಲ್ಲ ಬೆರಳೆಲ್ಲ ದಪ್ಪ ಆಗ್ಬಿಟ್ಟವ್ರಿ ಇವೆಲ್ಲ. ಏನಾಗಿಲ್ಲ ಕೆಲಸ ಇವತ್ತು. ದಿನ ಎಷ್ಟೋ ಕೆಲಸ ಮಾಡಿರ್ತಿದ್ದೆ, ಇವತ್ತು ಹಿಂಗೆ ಕಾಲು ಊರಾಗ ಬರಲ್ರಿ ಎದ್ದು ನಿಲ್ಲಕ್ಕ. ಅಲ್ಲಿಂದ ಹಿಂಗೆ ಬಂದೀನಿ ಬಾತ್ರೂಮಿಂದ ಹೊರಗೆ ಕುತ್ಕೊಂಡ ಎಲ್ಲ ಹಿಂಗೆ. ನೋಡ್ರಿ ಎಷ್ಟು ದಪ್ಪ ದಪ್ಪ ಆಗ್ಯಾವ ಬೆರಳು.
ಅಯ್ಯೋ ಅಯ್ಯೋ, ನನ್ನ ಕಂದ ಆಯಿಂಟ್ಮೆಂಟ್ ತಂದೈತೆ ನೋಡ್ರಿ. ಈಗ ಅವ್ರ ಪಪ್ಪ ಹಚ್ಚೋಗಿದ್ರು.
ಮಮ್ಮಿ ಇಂದಕ್ಕೆ ಮಾನ.
ಮಾಡ್ತೀನಿ. ಹಚ್ಚೋಗಿದ್ರಿ. ಮತ್ತು ಇವ್ರು ಶುಕ್ರವಾರ ಕಂಡುಕೊಂಡು ಹೆಂಗೆ ಜಳಕ ಮಾಡ್ದೆ ಇರಲಿ ಅಂತೇಳಿ ಮತ್ತೆ ಹೋಗಿ ತಣ್ಣೀರ್ಲೆ ಹಂಗೆ ಅದ್ರಾಗ ಜಳಕ ಮಾಡಿ ಬಂದೆ. ಅದೆಲ್ಲ ಆಯಿಂಟ್ಮೆಂಟ್ ಹೋಗ್ಬಿಡ್ತ್ರಿ. ಉರಿ ಕಡಿಮೆ ಆಗೈತೆ ಹಚ್ಚಿಂದ. ಈಗ ನೋಡ್ರಿ ಹೆಂಗೆ ಉರಿಯಾಗತ್ತೇನು, ಬಗ್ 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 ಉರಿಯಾಗತೈತಿ.
ಒಟ್ಟು ಅಲ್ಲಿಸಿಬೆಲ್ಲ.
ಹಾಂ, ತಣ್ಣಂಗೆ ಗಾಳಿ ಕುಂದ್ರು ಹೊರಗೆ ಅಂತ ಹೇಳಿ ಹೋದ್ರು. ಅದಕ್ಕೆ ಇಲ್ಲಿ ಬಂದು ಕೂತೀನಿ. ಅಲ್ಲಿ ನೋಡ್ರಿ, ಕೆಲಸ ಎಲ್ಲ ಹಂಗೈತಿ. ಬಟ್ಟೆ ಅದಾವು, ಬಾಂಡೆ ಐತಿ, ಒಬ್ಬ ಅಡಿಗಿಲ್ಲ ಇನ್ನೂ.
ಮಮ್ಮಿ,
ಹಚ್ಚಲಿ ಅಪ್ಪಾಜಿ, ಬೇಗ ಬೇಗ ಒತ್ತು. ಬರುವಲ್ದ? ಜೋರಿಗೆ ಒತ್ತು ಒತ್ತು. ಹಾಂ, ಬಂತು, ಒತ್ತು. ಹ್ಞೂ, ಈ ಬೆರಳು ಇದಿಷ್ಟು ಕೆಂಪಾಗ್ಬಿಟ್ಟೈತ್ರಿ, ಬಾತೈತಿ.
ಇಲ್ಲಿ ಐತಲ್ಲ.
ಆಮೇಲೆ ನೋಡ್ರಿ ಇಲ್ಲಿ ಗುಳ್ಳೆ ಆಗಾಕತ್ತೇವು. ಈ ಬೆರಳು ಸಂದಂತೂ ಇಷ್ಟು ಹಚ್ಕೊಳಕ್ಕಾಗಲ್ದು.
ಸುವು ಮತ್ತುಂಟು ಅಲ್ಲವ.
ಆಗ ಆಗವಲ್ದು ಹಚ್ಕೊಳಕ್ಕೆ, ಉರಿತೈತಿ ಮುಟ್ಟಿದ್ರ.
ಒಂದು ಕೆಲಸ ಮಾಡ.
ಏನು ಮಾಡಬೇಕು? ಹ್ಞೂ, ಹೇಳು, ಏನು ಕೆಲಸ ಮಾಡಿ? ಒಂದು ಕೆಲಸ ಮಾಡು.
ಇನ್ನೊಲ್ಲಿ.
ಹ್ಞೂ.
ನೋಡ್ರಿ, ಮನೆ ಬಂದು ಜಸ್ಟ್ 2:30 ಆತು. ಮಳೆ ನೋಡ್ರಿ ಹೆಂಗೆ ಬರತೈತಿ. ಮಳೆ ಬರತೈತಿ. ಈ ಕಡೆ ಗಿರಾಕಿ ಒಂದಿದ್ದು ರೀ. ಹಾಗಾಗಿ ಇವತ್ತು ಜಲ್ದಿ ಬರ್ಬೇಕಂದ್ರೆ ಮುದ್ದಾಮ್ ನಮ್ಗೆ ಏನಾರ ಅವತ್ತು ಗಿರಾಕಿ ಭಾಳ ಇರ್ತಾರೆ ನಮ್ಮ ಅಂಗಡಿ ಒಳಗೆ. ಯಾವಾಗ ಆತು ನಾನು ಮನೆಗೆ ಜಲ್ದಿ ಹೋಗ್ಬೇಕು, ಏನಾರ ಮಾಡ್ಬೇಕಂದ್ರೆ ಗಿರಾಕಿ ಭಾಳ ಇರ್ತಾವೆ. ಆದರೂ ಗಿರಾಕಿ ಕೊಟ್ಟ ಬಂದು 2:30 2:45 ಆಗೈತಿ. ಮಳೆ ಬರತೈತಿ ನೋಡ್ರಿ. ಮೇಡಮ್ ಅವ್ರು ಪೇಷಂಟಾಗಿ ಕುಂತಾರು, ಕಾಲು ಸುಟ್ಕೊಂಡು. ಹೆಂಗೈತಿ ಈಗ?
ಬೇಡ.
ಹ್ಞೂ.
ಈ ಕಾಲು ಇಲ್ಲಿ ಬೆರಳದವಲ್ಲ, ಇಲ್ಲಿವರೆಗೆ ಬಿದ್ದೈತಿ.
ಇಲ್ಲಿ ಗುಡಿ ಬಂದೈತೆ ನೋಡಿ.
ಹಾಂ, ಇಲ್ಲಿ ಗುಳಿಗೆ ಇಲ್ಲಿ ಆಗೈತಿ, ಇಲ್ಲೊಂದಾಗೈತಿ.
ಹ್ಞೂ, ಇಲ್ಲಿ ಪಾದ ಮೇಲೆ ಇದು ಬೊಬ್ಬೆ ಅಂತಾರೆ, ಬೊಬ್ಬೆ ಗುಳ್ಳೆ.
ಹ್ಞೂ, ಈ ಕಾಲು ಇಲ್ಲಿಂದ ಎತ್ತಾಗೇನಿಲ್ಲ, ಇಲ್ಲಿವರೆಗೆ ಅಷ್ಟ.
ಹ್ಞೂ
ಈ ಕಾಲು ಫುಲ್ ಬಿದ್ದೈತಿ.
ಹ್ಞೂ ಏನು ನಾಲ್ಕು ಬೈಯಕ್ಕೆ ಬರಂಗಿಲ್ಲ ರೀ. ಬೈಯಕ್ಕೆ ಏನೈತಿ, ಯಾರು ಬೇಕಂತ ಮಾಡ್ಕೊಳಂಗಿಲ್ಲ. ಸ್ವಲ್ಪ ವಾದ ವಿವಾದ ಆದ್ರೆ ಇಷ್ಟೊತ್ತನ ಏನು ಮಾಡ್ಬೇಕು? ಬಂದಂಗೆ ಹೋಗ್ಬೇಕು, ಯಾರು ಬೇಕಂತ ಮಾಡ್ಕೊಳಂಗಿಲ್ಲ. ಬಂದೆ ರೀ, ಈಗ ಪಲ್ಯ ಮಾಡಿದೆ. 10 ನಿಮಿಷ ಅದು ಬಂದು ಈಗಲೂ ಅಂಗಡಿ ಆಗತ್ತೀನಿ ರೀ.
ನಾನು ಇವತ್ತು ಎಲ್ಲ ಕ್ಲೀನಿಂಗ್ ಮಾಡ್ಕೋಬೇಕು ಅಡ್ಗೆ ಮನೆ ಅನ್ಕೊಂಡು ಅಲ್ಲಿ ಇಲ್ಲಿ ನೋಡ್ರಿ, ಸಾಸ್ವಿ ಜೀರಿಗೆ ಅವೆಲ್ಲ ಡಬ್ಬಿನ ತೆಗೆದು ಸಾ ತಿಕ್ಕಾಕಿ ಇಟ್ಟಿದ್ದೆ.
ಹ್ಞೂ
ಮತ್ತು ಹಿಂಗಾತಲ್ಲ, ಅವ ಅಲ್ಲೇ ಇವು ಹಾಕಿರು, ಅವನ್ನೆಲ್ಲ ನೀ ಯಾವ ಮಾಡ್ತೆ ಅದ್ರಾಗ ಕುತ್ಕೊಂಡು ಹಂಗೆ ತಿಕ್ಕಿದ್ನಪ್ಪ.
ಹ್ಞೂ
ತಿಕ್ಕೊಂಬಂದೆ. ಮತ್ತೆ ಟೈಮ್ ಆಗೈತಲ್ರಿ, ಮತ್ತೆ ಇವ್ರು ಬರೋದು ಒಮ್ಮೊಮ್ಮೆ ಗಿರಾಕಿ ಅಂತಂದೆ ಎದ್ದು ಅದ್ರಾಗ ಹಂಗೆ ನಿಂತ್ಕೊಂಡು ಅನ್ನಕ್ಕಿಟ್ಟು ಬಂದೆ. ಇವ್ನು ಉಣ್ತೀನಿ ಅಂದ, ಉಣ್ಸೋತ ಕೂತಿದ್ನಂತ ಅವನಿಗೆ ಊಟ ಮಾಡ್ತೀನಿ ಈಗ.
ಹ್ಞೂ
ಅಲ್ಲಿ ಐತಲ್ಲ, ಒಯ್ತಿತ್ತವಲ್ಲ.
ಓ
ಒತ್ತುಲಿದ್ದಿಲ್ಲ ಮತ್ತೆ ಯಾಕೆ?
ನೋಡಿ, ನಿಮ್ಗೆ ಏನಾರ ಗೊತ್ತಿದ್ರ ಸೊಲ್ಯೂಷನ್ ಹೇಳ್ರಿ. ನಾನಂತೂ ಅದೊಂದು ಕ್ರೀಮ್ ತಂದು ಹಚ್ಚೀನಿ ಈಗ.
ಅದು ಹಂಗ್ಯಾಕಾಗೈತಿ ಕಲರ್ ಕ್ರೀಮ್ ಹಚ್ಚಿದ ಕಾಲು?
ಹಸಿರು ಹಸಿರಾಗೈತ್ರಿ ಇದು.
ಹಾಂ, ಹಸಿರಾಗೈತಿ ಇದು.
ಆ ಕ್ರೀಮಿಂದ ಐತೆನ ಏನು ಕಾಲಿಂದ?
ಎಷ್ಟು ವೈಟ್ ಕ್ರೀಮ್ ಅದಲ್ಲ ಅದು, ಹೆಂಗೈತಿ ನೋಡು.
ಹ್ಞೂ, ಅಷ್ಟ್ಯಾಕೆ ಕುದಿಸ್ಬೇಕು ಅವನ್ನ? ಏನು ಅಬ್ಸರ್ವ್.
ನಾನು ದಿನ ಹಂಗ ಕಾಯ್ಸ್ಕೊಳೋದು, ಭಾಳಷ್ಟು ಕಾಯ್ಸ್ಕೊಂಡು ಜಳಕ ಮಾಡೋದು. ಅದು ಇವತ್ತು ಅದ್ರಾಗ ಸ್ವಲ್ಪ ಫೋನ್ ಇಟ್ಕೊಂಡು ಕೂತ್ಬಿಟ್ಟೆ, ಕಾದ್ಬಿಟ್ಟಿದ್ವು, ಕೂತ್ಬಿಟ್ಟಿದ್ವು ನೀರು. ಮುಚ್ಚಳ ಮುಚ್ಚಿ ಕಾಯ್ಸೀನಿ, ಬಾಣ್ತರ್ಗೆ ಹಾಕ್ತಾರಲ್ಲ ಅಂತ ನೀರು ಹೋಗಿದ್ವು ಅವು ಇವತ್ತು.
ಮತ್ತೆ ಎಷ್ಟು ಚೆನ್ನಾಗಿ ಹಾಕಿದ್ರು ನೋಡಿ. ಅಟ್ಲೀಸ್ಟ್ 5-10 ನಿಮಿಷ ಅದನ್ನು ಅರ್ಧನ ಅಲ್ಲೇ ಬಿಟ್ಟು ಕುಂದಿರ್ಬೇಕಿಲ್ಲ, ಲೇಟ್ ಆಯ್ತು ಅಂತ ಮಾಡಿದೇನೆ.
ನೆಕ್ಸ್ಟ್ ಈಗ ಸೆಕೆಂಡ್ ಏನಾಗುತ್ತೆ ಗೊತ್ತಿರಲ್ಲಲ್ಲಪ್ಪ.
ಅದಕ್ಕೇನಾದ್ರೂ ಸ್ವಲ್ಪ ಜಾಗೃತಿ ಇರ್ಬೇಕು, ಸ್ವಲ್ಪ ಬೇಜಾರು ಅಂತಾನ ಹಾಕವು.
ಬರ್ತಾನೆ. ಕೆಳಗೆ ಇಟ್ಟಿದ್ರೆ ಏನಕ್ಕಿದ್ದಿಲ್ಲ, ಕಟ್ಟಿ ಮೇಲೆ ಇಟ್ರಿ ನಾನು. ಅಂದ್ರೆ ಬಾತ್ರೂಮಿಂದ ಟಾಯ್ಲೆಟ್ಗೆ ಹೋಗಿ ಒಂದು ಕಟ್ಟಿ ಮೆಟ್ಲು ಇರುತ್ತಲ್ಲ, ಅಲ್ಲಿ ಇಟ್ಟಿನಿ, ಅದು ಉರುಳಿ ಬಿಡ್ತು ಕಾಲು.
ಕೆಳಗಿಟ್ರ ಹೊಲ್ಸಲ್ಲಿ ಮಡಿ ನೀರು ಹಾಕೊಂಡ್ ಮಾಡಿದೆ.
ಹಿಂಗೆ ಹಾರಾಡಿ ಹೇಳ್ತೀನಿ, ಹಾರಾಡಕ್ಕನ ಆಗೋಲ್ ಚಾನ್ಸ ಇಲ್ಲ, ಪೂರ್ತಿ ಬಾತ್ರೂಮ್ ತುಂಬ ಬಿಸಿನೀರಲ್ಲ. ಆ ಕ್ಷಣ ನಂಗೆ ಅಪ್ಪ ಅಲ್ಲಪ್ಪ, ನಾ ಈ ಥರ ಯಾವತ್ತು ನಂದು 28 ವರ್ಷದ ಜೀವನದಾಗ ಒಮ್ಮೆ ಈ ಥರ ಇನ್ಸಿಡೆಂಟ್ ಆಗಿದ್ದಿಲ್ಲ ನನಗೆ. ಅಷ್ಟು ಹುಷಾರು ಹೆಣ್ಮಗಳ್ರಿ ನಾನು. ಜಸ್ಟ್ ಒಂದು ಸ್ವಲ್ಪ ಕೈ ಸತಿ ಸುಟ್ಕೊಳಲ್ಲ ನಾನು, ಎಂತ ಏನು ಮಾಡಿದ್ರು ಅಂಥದ್ದು. ಇವತ್ತು ಇಷ್ಟು ದೊಡ್ಡ ಅನಾಹುತ ಮಾಡ್ಕೊಂಡೆ. ತನು ಅಳಕತ್ತಿ ಬಿಡ್ತು ನಾ ಚಿರಾಡಿದಕ್ಕ.
ಹ್ಞೂ
ಹೊರಗೆ ಬರೋಕಾಗಲ್ಲ, ಅಲ್ಲೇ ಕೂತ್ಬಿಟ್ಟೆ ಬಾತ್ರೂಮಿಂದ ಹೊರ್ಯಾಕ. ಆ ನೀರು ಇಲ್ಲಿವರೆಗೆ ಬಂದವ್ರಿ, ಹರಿದು ಸೋಫಾ ತಗೊಂಡು ಬಂದವ, ಮ್ಯಾಟ್ ತೋಯ್ತು ಏಳು ಬಿಸಿನೀರೊಳಗೆ.
ಹ್ಞೂ
ನೀವು ಹೋದ್ರಲ್ಲ ನನಗೆ ಆಯಿಂಟ್ಮೆಂಟ್ ಹಚ್ಚಿ ಹೋಗೇನಿ.
ಹ್ಞೂ ಹ್ಞೂ
ಮತ್ತೆ ಶುಕ್ರವಾರ ಜಳಕ ಮಾಡ್ದೆ ಹಂಗಿರ್ಲಿ ಅಂತ ಹಂಗೆ ಹೋಗಿ ಜಳಕ ಮಾಡಕ್ಕೆ ಹೋಗಿನಿ, ಅಲ್ಲಿ ಇನ್ನೂ ಸುಡ್ತಿತ್ತು ನೋಡೋದು ಬಾತ್ರೂಮ್ ಟೈಲ್ಸ್.
ಹ್ಞೂ ಎಷ್ಟು ಕಾಸಿರ್ಬೇಕು ನೋಡಿ ಹಂಗಾರೆ ನೀವಲ್ಲ.
ಮತ್ತು ಚರ್ಮ ಏನಾಗುತ್ತೆ?
ಹೇಳಪ್ಪ, ಏನು ಇಲ್ಲಿ ಓಪ.
ಪಪ್ಪ, ಇನ್ನೊಲ್ಲಿ ಬಿಸಿನ ಅಜ ಅತ್ತ ಮಾಡ್ತೀನಿ, ಅದಿ ಸಮಾನ ಅಜ ಅತ್ತ
ಹ್ಞೂ
ಹಾಂ,
ಮಾಡ್ತೀನಿ.
ನೋಡಿರತ್ತ ಅವ್ರ ಮಮ್ಮಿ ಖಾಲಿ ಅಂತ ಎಲ್ಲ ಹಂಗೆ ಹರ್ಕೊಂಡು ಕುಂತಾನು. ಇನ್ನೊಂದು ಏನಾಯ್ತು ಅಂತಂದರೆ, ಅದು ಆದ ತಕ್ಷಣ ಅವ್ರವ್ವ ಅಳಾದ್ ನೋಡಿ ನನಗೆ ಫೋನ್ ಮಾಡ್ಯಾನ್ರಿ. ಅವ್ರ ಮಮ್ಮಿ ಅಳಾಕತ್ತಿದ್ ನೋಡಿ, ಪಾಪ ಮಮ್ಮಿ ಯಾಕೆ ಅಳಾಕತ್ತ, ಜಲ್ದಿ ಬಾ ಅಂತಂದು ಅಂದ. ಮತ್ತು ಕೊಡು ಮಮ್ಮಿಗೆ ಫೋನ್ ಅಂತಂದೆ. ಮತ್ತು ಅವಾಗ ಆಕಿ ಹೇಳ ಹತ್ಕೊಂತ ಹಿಂಗಾಗೈತೆ ಅಂತೇಳಿ. ಮಗ ಭಾಳ ಪ್ರೀತಿಯಿಂದ ಅವ್ರ ಮಮ್ಮಿ ಎಲ್ಲಿ ಬಿಟ್ಟು ಕೊಡಂಗಿಲ್ಲ. ಅಟ್ಲೀಸ್ಟ್ ಅಲ್ಲೇ ಬಾತ್ರೂಮ್ಗೆ ಅಷ್ಟೇ ಒಂದು 5 ನಿಮಿಷ ಬಿಟ್ಟಿರ್ತಾನೆ ನೋಡ್ರಿ ಸ್ನಾನಕ್ಕೆ ಹೋದಾಗಿಲ್ಲ, ಹಿಂದೆ ಹಿಂದೆ ಇರ್ತಾನೆ. ಅದಕ್ಕೆ ಮನೆ ಇದು ಹಿಂಗೆ ಸಿಟಿ ಒಳಗೆ ಇರ್ತೀವಲ್ರಿ, ಗೊತ್ತಿಲ್ಲದ ಏರಿಯಾ ಒಳಗಾಗಲಿ ಗೊತ್ತಿಲ್ಲದ ಊರೊಳಗೆ ಗಂಡ ಹೆಂಡತಿ ಇಂಥ ಸಮಸ್ಯೆ ಭಾಳ ಆಗ್ತಾವೆ ರೀ. ಹಿಂಗೆಲ್ಲ ಅದ ಭಾಳ ಸಮಸ್ಯೆ ಆಗ್ತೈತಿ, ಸಮಸ್ಯೆ ಭಾಳ ಆಗ್ತಾವ್ರಲ್ಲ ಸಮಸ್ಯೆ. ಇದಕ್ಕೆ
ಅದಿ ಸಮಾನ.
ಇದು ಭಾಳ ಡೇಂಜರ್. ಒಬ್ಬಂಟಿಗರು ಇದ್ದ ಮನೆ ಒಳಗೆ ಇಂಥವೆಲ್ಲ ಆದಾಗ ಭಾಳ ಸಮಸ್ಯೆ ಆಗ್ಬಿಡ್ತೈತೆ ನಮ್ಗೆ. ಯಾಕಂತಂದ್ರೆ ಯಾರು ಹೇಳೋಕ್ಕೂ ಆಗಂಗಿಲ್ಲ. ಅಂತ ಒಳಗೇನು ಬಂದು ಮಂದಿ ಕೊಡ್ಸೋಕ್ಕಾಗತ್ತೆ ರೀ. ಇಲ್ಲಿ ಯಾರು ಚೂರು ಹೊಯ್ಕೊಂಡ್ರೆ ಯಾರು ನೋಡಂಗಿಲ್ಲ, ಕಾಂಪೌಂಡ್ ಒಳಗೆ ಇರ್ತಾಳು. ಅದ್ರಾಗ ಮಗ ಅದಾನ ಅಂತ ಫೋನ್ ಹಚ್ಚಿದ ನನಗೆ. ಇಲ್ಲತ್ತಂದ್ರೆ ಆಮೇಲೆ ಮತ್ತೆ ಆಕಿ ಯಾವಾಗ ತನ್ನ ಸಮಾಧಾನ ಆದ್ಮೇಲೆ ಹಚ್ತಿದ್ದೋ ಹೇಳ್ತಿಲ್ಲ, ಗೊತ್ತಿಲ್ಲ.
ಎಷ್ಟು ಹಾರಾಡ್ತಿದ್ದೆ ನಾ ಏನು.
ಹಿಂಗಾಗ್ತೀವ್ರಿ ಮನ್ಯಾಗ ಇಬ್ಬರೇ ಇದ್ದಾಗ. ಅದಕ್ಕೆ ಮನ್ಯಾಗ ಒಬ್ರು ಹಿರಿಯರು ಇರ್ಬೇಕು ಅನ್ನೋದು.
ಇವು ಪಾದ ಕೆಂಪಾಗ್ಯಾವಲ್ಲ, ಬೆರಳು ಬೆರಳಿನ ಕೆಳಭಾಗ ಭಾಳ ತುರ್ಕಿ ಕಾಲು ಊರಾಕ ಬರಲ್ಲ ಅದು.
ಹ್ಞೂ ಹ್ಞೂ
ಹಿಂಗ ಹಿಂಗೆ ಹಿಡ್ಕೊಂಡು ಅಡ್ಡಾಡಿ ಮುರಿದಿರ್ತೈತಿ.
ಹ್ಞೂ ಗುಳ್ಳಿ ಬಂದ್ರೆ ಮತ್ತದ ಬಿದ್ದ 5 ನಿಮಿಷ ಒಳಗೆ ತನ್ನ ಹಚ್ಚಿನ್ರಿ ನಾ. ಅದು ಒಂದು ನಾಲ್ಕೈದು ಗುಳ್ಳಿ ಬಂದ ನೋಡ್ರಿ, ಬೊಬ್ಬೆ ಅಂತಾರಲ್ಲ.
ಆದ್ರೆ ಒಂದ್ ವೇಳೆ ನೀ ಲೇಟ್ ಮಾಡಿದ್ರೆ ನಾ ತಡ್ಕೊಳಕ್ ಹಾಕಿದ್ದಿಲ್ಲ ಇನ್ನೂ.
ಹ್ಞೂ ನಾ ಫೋನ್ ಬರ್ನ ಏನಾಯ್ತು ಅಂತ ಹೇಳಿಲ್ಲ, ಸೀದಾ ಮೆಡಿಕಲ್ ಹೋಗೀನಿ ನಾ.
ಕರೆಕ್ಟ್.
ಹಿಂಗೆ ರೀ ಜಾಸ್ತಿ ಹಿಂಗೆ ಗೊತ್ತಾಯ್ತು ಇವ್ರದ್ದು ಹಣೆ ಬರ ಅಂತ ನನಗೆ. ಯಾಕಂದ್ರೆ ನೀರು ಕುದಿಸಿ ತನ ಇಟ್ಟಿರ್ತಾರೋ, ಹೆವಿ ನೀರು ಇದ್ದವ್ರು ಹಿಂಗೆ ಭಾಳ ಕಾದ ನೀರು ಕಾಲಿಲ್ಲ ನಾನು ಅವರು ಕೊಟ್ಟಿರೋದು ನನಗೆ ಕ್ರೀಮು. ನಿಮಗೇನ್ರಿ ಆ ಥರ ಟ್ರೀಟ್ಮೆಂಟ್ ಗೊತ್ತಿದ್ರೆ ಕಮೆಂಟ್ ಮಾಡಿ ಹೇಳ್ರಿ. ದವಾಖಾನಿಗೆ ಹೋಗ್ಬರ್ನಾ ಸಂಜೆ?
ನೋಡಂತಡಿ ಮತ್ತೆ. ಆ ಕ್ರೀಮ್ ಹಂಗೆ ಖಾಲಿ ಆತು, ಹಂಗೆ ಮತ್ತೆ ಮಚ್ಕೊಂಡಿನಿ, ಇನ್ನೊಂದು ಇಟ್ಟೈತಿತ್ತು.
ಮತ್ತು ನನ್ನ ಮದ್ನ ಅಂಗಡಿ ಚಾಲೂ ಐತ್ರಿ, ನೋಡ್ಬೇಕು ರೀ ಹೋಗೋದ.
ಅಲ್ಲ, ನಿನಗೆ ಗೊತ್ತಿರ್ಬೇಕಲ್ಲ, ಇದು ಹಿಂಗೆ ಸುಟ್ಟು ಗಾಯ ಲೇಟ್ ಆದಂಗೆಲ್ಲ ಕ್ರಮೇಣ ಜಾಸ್ತಿ ಆಗುತ್ತೆ, ಕಡಿಮೆ ಆಗ.
13,
ಕಡಿಮೆ ಆಗತ್ತೆ ಅದು. ಇದು ನನಗೆ ರಗಡ್ ಸಲ ಕೈ ಮೇಲೆ ಸುಡು ಚರ್ಚ್ಕೊಂಡಿರ್ತೀವಲ್ಲ, ಬ್ಯಾಸಿಗೆ ಆದ್ರೆ ಭಾಳ ಚುರು ಚುರು ಅಂತ ಉರಿತಿರೋದು, ಏನೋ ಯಾವುದೋ ಊರ್ತಿರ್ತದಲ್ಲ. ಇಂಥ ಮಳೆಗಾಲ ಅಷ್ಟು ಬೇಗ ಕಡಿಮೆ ಆಗುತ್ತೆ ಅನ್ಸುತ್ತೆ ಸುಟ್ಟಿದ್ದು.
ಮತ್ತೆ ಈ ಟೈಲ್ಸ್ ಕಿಂಟಿಡ್ ಅಂತಾರೆ, ಎಷ್ಟು ಹಾಯ್ ಅನ್ಸುತ್ತ ಕಾಲು ಹುರಿದಾಗ ಮತ್ತೆ.
ಹೌದಾ?
ಹ್ಞೂ, ಆದ್ರ ಊರಿಗೆ ಮೇಲೆ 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 ಕಾಲು ಭಾಗ, ಮುಂಗಾಲು ಅವು ಉರಿತಾವ.
ಹ್ಞೂ ಹ್ಞೂ
13.
ನೋಡ್ರಿ ಬಾ ಉಸುಳಿ ಪಲ್ಯ ಮಾಡಿದ್ದೆ, ಅನ್ನ ಉಸುಳಿ ಪಲ್ಯ ಮೊಸರು ಮತ್ತು ನೀರು ಮಿಕ್ಸ್ ಮಾಡ್ಕೊಂಡು ಉಣ್ಣಾತೀನಿ. ಸ್ವಲ್ಪ ಊಟ ಮಾಡ್ಸಾತೇನೆ ರೀ, ಉಣ್ಣಾತಾಳು. ಸಂಜೆಗೆ ಹೋಗಿ ಬರ್ತೀವಿ ದವಾಖಾನಿಗೆ. ಈಗ ಮಳೆ ಒಂದು ಹತ್ತೈತಿ, ಹಾಗಾಗಿ ಒಂದು ಬಡ ಬಡ ಮನೆ ಬರೋ ಹೊತ್ತಾಗತ್ತೆ ಅಂತ.
ಈ ಬೆರಳದಲ್ಲ ಐದು ಐದು ಬೆರಳಿಗೆ ಜಾಸ್ತಿ ನೋವೈತೆ.
ಹ್ಞೂ
ಆಮೇಲೆ ಇದು ಮೇಲೆ ಕೆಳಗೆ ನೆಲಕ್ಕೆ ಹಚ್ಚಕ್ಕೆ ಬರೋದು ಎದ್ನಿಲ್ಲಕ.
ಹೌದಾ?
ಇಲ್ಲಿಂದ ಇದೇನು ಬಿದ್ದಿಲ್ಲ ನೀರು ಇಲ್ಲಿಂದ ಅಲ್ಲಿ, ಇಲ್ಲಿಂದ ಇಲ್ಲೇ ಜಾಸ್ತಿ.
ಹಾಂ ತಡಿ ಹಂಗಾರೆ ಅಡುಗೆ ಎಲ್ಲ ತೊಗೊಂಬರ್ತೀನಿ, ಊಟ ಮಾಡೋಣ. ತಳಗ ಬಾ ಮತ್ತೆ.
ನನ್ನ ಕಾಲ ಹೊರಗೆ ಬಂದಿಲ್ಲ ಸುಮ್ಕೋತಿ.
ಬಾ ಬನ್ನಿ.
ನನ್ನ ಗೊತ್ತಿ ಬೇಡ.
ಹಿಂಗೆ ಕುಂಸ್ತೀನಿ ಬಾ ಹಿಂಗೆ ದತ್ತ. ಯಪ್ಪ, ಎಮ್ಮೆ ಎಮ್ಮೆ ಆಗ್ಬಿಟ್ಟಿಯಲ್ಲ.
ಊಟ ಊಟ ಎಲ್ಲ ಮಾಡಿದ್ರಿ. ತನುಮನು ಈಗ ಮಲ್ಕೊಂಡ್ರು. ಏನಿಲ್ಲ, ಅನ್ನ ಸಾರು ಮಾಡಿದ್ವಿ. ಅವರು ಮೊಸರು ಅಥವಾ ಅನ್ನ, ಹಾಲು, ಅನ್ನ ಮೊಸರು ಊಟ ಮಾಡೋದು ಕಡಿಮೆ. ಅವ್ರಿಗೆ ಏನಿದ್ರು ಸಾರು ಬೇಕು ರೀ ತನು ಮಗ. ಹಾಗಾಗಿ ಸ್ವಲ್ಪ ಟೊಮೆಟೊ ಸಾರು ಮಾಡಿದ್ರು. ನಾವು ಅನ್ನ ಮೊಸರು ಒಟ್ನಲ್ಲಿ ಸಿಂಪಲ್ಲಾಗಿ ಬಂದು ಮಾಡಿದ್ರಿ. ನಾನು ಅನ್ನ ಅಷ್ಟೇ ಇಟ್ಟಿದ್ದೆ ಎದ್ದು. ಅದು ಇಲ್ಲ ಅಂದ್ರೆ ಮತ್ತು ಇವ್ರು ಬಂದಮೇಲೆ 3 ಸಿಟಿ ಅನ್ನ ಹೋಗಿ ಕಾಲು ಮಕ್ಕಳು ಅದಾರಲ್ಲ ಮಾಡಿಸಿದ್ದೆ. ಬಂದು ಜೋರು ಮಾಡಿದ್ದೆ. ಸ್ವಲ್ಪ ಮಧ್ಯಾಹ್ನದ ಪಲ್ಯ ಐತಲ್ರಿ ಅವ್ರು ಮಾಡಿದ್ದು, ಮೊಳಕೆ ಕಾಳು ಪಲ್ಯ ಹಚ್ಕೊಂಡು ಊಟ ಮಾಡಿದ್ವಿ. ಇದು ಏನು ಏನು ಮೋಸ್ಟ್ಲಿ ಅದು ರೂಟೀನ್ ಚೇಂಜ್ ಆಗಿದ್ದಕ್ಕೆ ಆತೇನೆ ಏನು, ಬೆಳಗ್ಗೆ ಎದ್ದು ಕೂಡಲೇ ಜಳಕ ಮಾಡಾಕ್ರಿ ನಾನು. ಅಂಥದ್ದು ಅದು ಏನಾತೇನು ಇವತ್ತು ಅಂಥದ್ದೆಲ್ಲ ಕ್ಲೀನ್ ಮಾಡ್ಕೊತ ಕುಂತ್ರಿ ನಾನು.
ಅಲ್ಲಿ ಹೊರಗೆ ನಮ್ಮದು ಹೊರಂಡ ಐತಲ್ರಿ, ನೀರು ಜಾಸ್ತಿ ಐತೆ ಅಂಥೇಳಿ ಅದನ್ನು ಶಾಸ್ತ್ರನೇ ಐತಲ್ಲ, ನೀರು ಹೆಚ್ಚಾದ್ರೆ ನೇಮ್ ರೀತಿ ಹೆಚ್ಚಂತ ಕೂಳು ಹೆಚ್ಚಾದ್ರೆ ಏನೋ ಅಂತಾರೆ. ನನಗೂ ಅನ್ನಕ್ಕೆ ಬರಂಗಿಲ್ಲ ಹಿರಿಯರ ಶಾಸ್ತ್ರ. ಹಂಗೆ ಪೈಪ್ ಹಿಡ್ಕೊಂಡು ನಿಂತ್ಕೊಂಡಾಳ್ರಿ, ಜಳಕ ಮಾಡ್ದದ್ ಲೇಟ್ ಆತು.
ಪೈಪ್ ಅಲ್ಲ ಅದು, ಇದು ಬಟ್ಟೆ ಒಗೆಯೋದು ಬಚ್ಚಲ ಬಚ್ಚಲ ಪೈಪ್ ಏನು ಹಿಡ್ದಿಲ್ಲ, ಡ್ರಮ್ನೇನು ತೊಗೊಂಡು ತಿಕ್ಕೀನಿ.
ಅದೇ ನೀರು ಪೈಪ್ ತೊಗೊಂಡ ಬಟ್ಟೆ ಒಯ್ದ ತೊಳೆದು ಇಲ್ಲ, ಮತ್ತು ನೀರು ಜಾಸ್ತಿ ತೊಳೆದಿನ ಅಂತಂದಲ್ಲ.
ಇದ್ವು ನೀರು ಅದಕ್ಕೆ ಹಿಡಿದು ಅದರಂತ ಒಂದು ಅದಕ್ಕೆ.
ಒಟ್ಟೇನೋ ಒಗದು ಮಾಡಕ್ಕೂ ಅಂತ ಲೇಟ್ ಮಾಡ್ಕೊಂಡು ಡೈಲಿ ಬೆಳಗ್ಗೆ ಸ್ನಾನ ಮಾಡ್ಕೊಂಡು ಎಲ್ಲ ಮಾಡಾಕಿ ಇವತ್ತು ಅದು ತೊಳ್ಕೊಂತ ನೀರು ಅಲ್ಲಿ ಇಟ್ಟಾಳ್ರಿ, ಕಾಸಾಗ ನೀರು ಇಟ್ಟು ಆ ಕೆಲಸ ಮಾಡ್ಕೊಂಡು ನಿಂತಾಳೆ. ಅವು ನೀರು ಶಾವಿಗೆಗೆ ಬಸೆ, ಶಾವಿಗೆ ಬಸೆಗೆ ಅಂತಾರೆ ನಮ್ಮ ಕಡೆ ಎಲ್ಲ. ಶಾವಿಗೆ ಬಸೆಗೆ ನೀರು ಹೊದಾಡ್ಸ್ತಾರೆ. ಹಂಗೆ ಬೆಂಕಿ ನೀರು ಕಾಸ್ಕೊಂಡು ಅಲ್ಲಿ ಬತ್ಲ ಹಿಂಗೆ ಡಬ್ರಿ ತೊಗೊಂಡು ಇಡಾಕ ಅಲ್ಲಿ ಸ್ಟೆಪ್ ಐತೆ ಟಾಯ್ಲೆಟ್ಗೆ ಹೋಗಕ್ಕೆ. ಕೆಳಗಿಟ್ರೆ ಮತ್ತೆ ಅವು ನೀರು ಮುಚ್ಚಟಾಕವಲ್ರಿ, ಅಲ್ಲಿ ಮ್ಯಾಲೆ ಇಡಾಕ ಹೋಗಾಳ. ಅದು ಹೆಂಗಾಗುತ್ತೆ ಏನೋ, ನಮ್ಮ ಟೈಮ್ ಸರಿ ಇಲ್ಲ ಅನ್ಕೋಬೇಕು. ಯಾರಾಗಲಿ ಏನೋ ಬೇಕಂತ ಮಾಡ್ಕೊಳಂಗಿಲ್ಲ. ಮತ್ತು ಆಲ್ರೆಡಿ ಒಂದು ಸ್ವಲ್ಪ ಫೈಟ್ ಮಾಡೀವ್ರಿ ಬ್ಯಾಕ್. ಎಲ್ಲರೂ ನಂಗೆ ಸಹಜ ಅದಾನೆ ಏನರ ಆದಾಗ ಎಲ್ಲರೂ ಹಂಗೆ ಹಿಂಗೆ ವಾದ ಮಾಡೋದು. ನಮ್ಮಿಬ್ಬರು ಮಧ್ಯಾಹ್ನ ಗಂಡ ಹೆಂಡ್ತಿ ವಾದ ಮಾಡಿದ್ವಿ. ಹಿಂಗೆ ಇಡಕ್ಕೆ ಹೋದಂತ ವಾಪಸ್ ಪಾದ ಮೇಲೆ ಬಿದ್ದು ಅವು ಬೊಬ್ಬೆ ಗುಳ್ಳೆ ಬಂದವ್ರಿ. ಬೊಬ್ಬೆ ಅಂತಾರನ ನಮ್ಮ ಕಡೆ, ಗುಳ್ಳೆ ಅಂತೀವಿ. ಬಂದವ್ರಿ ದವಾಖಾನೆ ಹೋಗಿ ಬಂದ್ವಿ.
ಬಬ್ಬಿ ಬಂದವಂತ ನಮ್ಮ ಕಡೆ.
ಆದ್ರೆ ಬೇರೆ ಜಡ್ಡಾದ್ರೆ ಗುಳ್ಗೆ ಇಂಜೆಕ್ಷನ್ ಕೊಡ್ತಾರೆ. ಇದು ಚರ್ಮದ ರೋಗ ಅಲ್ರಿ, ಸ್ವಲ್ಪ ನಾಲ್ಕು ಎರಡು ಕಾಲಿಗೆ ಆ ಕಡೆ ಈ ಕಡೆ ಒಂದು ನಾಲ್ಕು ನಾಲ್ಕು ಸಣ್ಣ ಗುಳ್ಳೆ ಬಂದವರು ಸಣ್ಣ ಸಣ್ಣ ಪಾದದ ಕೆಳಗೆ. ಅವೆಲ್ಲ ನೀರು ಜಾಸ್ತಿ ಬಿದ್ದಾವ ಅಲ್ಲಿ. ಅಕ್ಕಿ ಶಾಣತನ ಜಯಕಾಲೆಲ್ಲ ಚೀರ್ಕೊಂಡು ಕುಂತಾಳ. ಒಂದಿಟ್ಟು ಏನರ ಒಂದು ಬೆಕ್ಕ ಒಂದು ಹಲ್ಲಿ ಏನಾರ ಸೌಂಡ್ ಮಾಡ್ರೆ ಹೆದರಿ ಸಾಯ್ತಾಳು.
ಅಯ್ಯಯ್ಯೋ, ನಾನೇ ಅಲ್ಲಿ ಕುಂದಿರ್ಲಿಲ್ಲ ಅಂತ ನೀರಾಗ, ಅದ್ರಾಗ ಕಚ ಪಚ ಹಾರಾಡ್ಕೊಂತ ಹಾರಾಡ್ಕೊಂತ ಇಲ್ಲಿ ಬಂದು ಕೂತೀನಿ.
ಅದು ಕುಂಡಿ ಎಳ್ಕೋತ ಬಂದಾಡ್ರಿ ಮುಂದಕ್ಕೆ ಎಳ್ಕೊಂಡ್ ಬಂದಾಗ ಇಲ್ಲಿ ಕುತ್ಕೊಂಡು ಅದು ನಮ್ಮ ತನು ನಂಗೆ ಫೋನ್ ಹಚ್ಚಿ ಅದ ದೊಡ್ಡ ಇದಾಗೈತೆ ರೀ. ಒಟ್ಟಲ್ಲಿ
ನಾ ಅಲ್ಲಿ ಏನು ಏನು ಮಾಡ್ಬೇಕಂತಾನೆ ಹೊಳಿವಲ್ದು ನಂಗೆ. ಎಚ್ಚಕ ಕಾಲು ಇಟ್ಕೊಳಕ ದಾರಿ ಇಲ್ಲಲ್ಲ. ಬಾತ್ರೂಮ್ ತುಂಬ ಬಿಸಿ ಹೊದ್ಯಾಡ ನೀರಾಗೈತೆ, ಎಲ್ಲಿಟ್ರು ಬಿಸಿನೀರು ಐತಿ ಪೂರ್ತಿ. ಅದು ಒಂದು ಒಂದು ಕ್ಷಣ ಸೆಕೆಂಡ್ನಾಗ ಆಗೈತೆ. ಮತ್ತೆ ಅದು ಇಷ್ಟು ದೊಡ್ಡ ಅನಾಹುತ ಎತ್ತಾಗ ಏನು ಹೊಳಿಲೇ ಇಲ್ಲ. ಅದು ಹೆಂಗಾತಂತಲೇ ಗೊತ್ತಾಗಲ್ರಿ, ಹಂಗೆ ಆಗ್ಬಿಡ್ತದೆ ಇವತ್ತು.
ನಮ್ಗೆ ಆ ಕಡೆ ಅಂಗಡಿ ಮುಂದೆ ತೆಗ್ಗು ಹಟ್ಟಿ ಪೈಪ್ ಹಾಕೋದು ಅದೊಂದು ಸಮಸ್ಯೆ. ಆ ಕಡೆ ನನ್ನ ಟೆನ್ಷನ್, ಈ ಕಡೆ ಈಕಿ ಇದನ್ನು ಮಾಡ್ಕೊಂಡಾಳ. ನನಗಂತೂ ಸಾಕು ಸಾಕಾಗೈತೆ ರೀ. ಏನು ಮಾಡೋಕಂಗಿಲ್ಲ ಹಣೆ ಬರ. ಏನಾರ ಅಂದ್ರು ನಾವೇನು ಬೇಕಂತ ಎಲ್ಲರೂ ಹಿಂಗಲ್ರಿ, ನಾನು ಬೇಕಂತ ಮಾಡ್ಕೊತೀನಿ ಅಂತಾರೆ.
ನಾ ಎಷ್ಟು ಒದ್ರಾಗ್ತೇನೆ.
ನಮ್ಮ ಮಾತಿಗೆ ಒದರಾಕತ್ತಾವ ನೋಡು ಮುಂಜಾನೆ ಮಕ್ಕೊಂಡ್ರೆ ಔಷಧ ತೊಗೊಂಡು ಮಕ್ಕೊಳಕ್ಕೆ ಹೋದ್ವಿ. ನಾಯಿ ಒಂದು ಜಾಸ್ತಿ ಒದರಾತಿದ್ವು. ಹಾಗಾಗಿ ನಾಯಿ ಹೊಡ್ತಾರಕ್ಕೆ ಹೋದ್ರೆ ನಮ್ಮ ಮನೆ ಮುಂದೆ ಜಗಳ ಮಾಡತ್ತಿದ್ವಿ ನಾಯಿಗಳು. ಹಿಂಗಾಗಿ ನೋಡ್ರಿ, ನಮ್ಗಂತೂ ಬಿಡ್ಲಾರ ಕರ್ಮ, ಏನು ಮಾಡೋಕ್ಕಾಗಂಗಿಲ್ಲ. ಇಂಥ ಹೊತ್ನಾಗ ಯಾರು ಇಲ್ಲ ಅನ್ನೋ ಒಂದು ಇದು ಇರ್ತೈತಿ. ಅವಾಗೆಲ್ಲ ನೆನಪಾಕೋರು. ಏನೋ ಕಷ್ಟ ಬಂದಾಗ ಯಾರಿಗಾದ್ರು ನೆನಪಾಕೋರು. ನೆನಪು ಮಾಡ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ. ಅವ್ರವ್ರ ಕೆಲ್ಸಕ್ಕೆ ಅವ್ರು ಬಿಜಿ ಇರ್ತಾರೆ, ನಮ್ಮ ನಮ್ಮ ಕೆಲಸ ನಮ್ಮ ಬಿಜಿ ಇರ್ತವೆ. ಯಾಕಂದ್ರೆ ನಾವು ಅವ್ರ ಕೆಲ್ಸಕ್ಕೆ ಹೋಗಿರಂಗಿಲ್ಲ, ಅವ್ರು ನಮ್ಮ ಕೆಲ್ಸಕ್ಕೆ ಬರಂಗಿಲ್ಲ. ಇಷ್ಟ ಆಗಿರ್ತೈತಿ. ಯಾರಿಗೇನು ಅನ್ನಕ್ಕೆ ಬರಂಗಿಲ್ಲ. ಸಂಸಾರ ಐತಿ, ನಾವೇ ನಿಭಾಯಿಸ್ಕೊಂಡು ಹೋಗ್ಬೇಕು. ಏನು ಮಾಡ್ಕೊಂಡು ಕೊಡಿಸುವ ಬಡವಲ್ಲ ಅಂಥೇಳಿ ಎಷ್ಟು ಕಷ್ಟ ಕೊಡ್ತಾನೆ ಕೊಡಲಿ, ನಮ್ಮ ಪ್ರಯತ್ನ ನಾವು ಮಾಡ್ಕೊಂತ ಹೋಗೋದಷ್ಟೇ. ಸಂಸಾರ ಅಂದಮೇಲೆ ಇವೆಲ್ಲ ಸಹಜ. ಮದುವೆಗಿಂತ ಮೊದಲ ಜೀವನ ಭಾರಿ ಇರ್ತೈತಿ. ಲಗ್ನ ಆದ್ಮೇಲೆ ಹಿಂಗೆ ಆಕೈತಿ, ಮತ್ತು ಆಮೇಲೆ ಮಕ್ಕಳಾದ್ಮೇಲೆ ಇನ್ನೂ ಏನೇನೇನೋ ಆಗ್ತೈತಿ. ಬ್ಯಾಕ್ ಸಪೋರ್ಟ್ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗ್ತೈತಿ. ಆದ್ರೆ ಅದು ನಮ್ಮ ಹಣೆ ಬರಕಿಲ್ಲ, ಅದು ಹೋಗ್ಲಿ ಬಿಡ್ರಿ. ಇಷ್ಟಕ್ಕೆ ಇವತ್ತಿನ ವ್ಲಾಗ್ ನಾನು ಮುಗಿಸ್ತೀನಿ ರೀ. ನೋಡೋಣ ಹೆಂಗೆ ಯಾವಾಗ ಆರಾಮಾಗುತ್ತೆ ಏನೋ ಗೊತ್ತಿಲ್ಲ. ಎಂತೆಂಥ ಬಿದ್ದು ಬಂದಾಗ ನಾನೆಲ್ಲ ಹೆಲ್ಪ್ ಮಾಡ್ಕೊಂಡು ಹೋಗಿನಿ. ಬಟ್ ಈಗ ಸ್ಕೂಲಿಂದ ಐತಲ್ರಿ, ಸ್ಕೂಲ್ ಬೆಳಗ್ಗೆ 8:30 ಕಳ್ಸೋದು ಇರ್ತೈತಿ, ನಾ ಆ ಕಡೆ ಅಂಗಡಿಗೆ ಹೋಟ್ಲಿಗೆ ಹೋಗೋದು ಇರ್ತೈತಿ. ಹಾಗಾಗಿ ಹೆಂಗಪ್ಪ ಬೆಳಗ್ಗೆ ಅಂತ ಮಾಡಾಕತ್ತೀವಿ. ಈಗ ಶನಿವಾರ ಆಯ್ತಾರಂತೂ ಕಳೀತಿ, ಈಗ ನಾಳೆ ಸೋಮವಾರ. ಹೆಂಗಪ್ಪ ನಾವು ಸ್ಕೂಲ್ ಬಿಡಾಕಾರ ಮುಂದೆ ನಡ್ಕೊಂಡು ಹೋಗ್ಬೇಕು ರೀ. ಆಕೆ ಕಾಲು ನಡ್ಯಕ್ಕೆ ಆಗ್ತಾ ಇಲ್ಲ, ಅದೊಂದು ಸಮಸ್ಯೆ ಆಗದ. ಬೆಳಗ್ಗೆ ಬಂದು ಕಳ್ಸೋದಾಗುತ್ತೆ. ನಾನು ಮನೆಗೆ ಹೇಳ್ತೀನಿ ರೀ, ಆದಷ್ಟು ನೀವು ಹೋಗಿ ಹತ್ತಪ್ಪ ಅಂತೇಳಿ. ಹೆಂಗಾಗುತ್ತೆ ಹಂಗೆ ಮಾಡ್ತೀರಿ, ಏನು ಮಾಡಕ್ಕೆ ಬರಂಗಿಲ್ಲ. ಮತ್ತು ಯಾರು ಬೇಕಂತ ಮಾಡ್ಕೊಳಂಗಿಲ್ಲ ರೀ. ಕೈ ತಪ್ಪಿ ಏನೋ ಅದೇನೋ ಒಂದು ಶಾಸ್ತ್ರ ಹೇಳ್ತಾರೆ, ಆನೆ ಹೋಗೋದು ಹೋಗೋದು ಅಂದ್ರೆ ಎಡ್ತಿರ್ತದಂತ. ಹಂಗೆ ಆಕಿಗೆ ಒಂದು ಬ್ಯಾಡ್ ಟೈಮ್ ಅಂತ ಹೇಳ್ಬೋದು. ಆಕಿನ ಬೇಕಂತ ಮಾಡಂಗಿಲ್ಲ, ಗಡ್ಬಡಿ ಒಳಗೆ ಆಗ್ತಿರ್ತಾವೆ. ಇಷ್ಟು ಕೈ ವ್ಲಾಗ್ ಮುಗಿಸ್ಕೊಂಡ್ರೆ ಮತ್ತು ನಾಳೆ ವ್ಲಾಗ್ ಒಳಗೆ ಸಿಗೋಣಂತ್ರಿ.